ಅಲ್ಲ, ಎಲ್ಲಿ ತಂದ್ರೆ ಅಂದೆ. ದ್ರಾಕ್ಷಿ.
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ
ನಮಗೊಂದು.
ಇಲ್ಲಿ ಕಾಡು ಬಿಕ್ಕಣ್ಣು.
ಮಾಡೋದು ಎಲ್ಲ ನಂಗೂ ಸ್ವಲ್ಪ ರೈಟ್.
ಮೋಡ.
ಅಕ್ಕ, ಯಾರ ನಮ್ಮ ಫ್ರೆಂಡ್ಸ್ ಅವ್ರೆ?
ಎಸ್, ಇದು ನೆಕ್ಸ್ಟ್ ಡೇ. ಇವತ್ತು ಕೂಡ ಬಂದಿದ್ದೀವಿ ನಾವು. ಸ್ವಲ್ಪ ಇನ್ನೂ ಸ್ವಲ್ಪ ಏನು ಗೊತ್ತಾ, ಬಂದಿದ್ವಾ, ಫುಲ್ಲು ಹೋಗ್ಬಿಟ್ವಿ. ಕುಡ್ಲು ತಗೊಂಡೋಗೋದೆ ಮರ್ತುಬಿಟ್ವಿ. ಕುಡ್ಲು ತಗೊಂಡ್ಬಂದಿದ್ವಾ, ಅದೆಲ್ಲ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ನಾವು ಕುಡ್ಲು ತರೋದು ಮರ್ತುಬಿಟ್ಟಿದ್ವಲ್ಲ. ಸೊ ಕುಡ್ಲು ತಗೊಬರೋಕೆ ಹೋಗ್ತಾ ಇದ್ದೀನಿ ಮತ್ತೆ. ಕರ್ಮ, ಬೆಳಗಿನ ಜಾವ ಎದ್ದು ಬರಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಫುಲ್ಲು ನಿನ್ನೆ ಹೋಗಿದ ತಕ್ಷಣ ಫುಲ್ಲು ಸುಸ್ತಾಗೋಗ್ಬಿಟ್ಟಿತ್ತು. ಅದಕ್ಕೆ ಫುಲ್ಲು ತಲೆ ಎಲ್ಲ ನೋವು ಬಂದ್ಬಿಟ್ಟಿತ್ತು. ಸೊ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ಈಗ ಮತ್ತೆ ಬಂದಿದ್ದೀವಿ, ನೋಡೋಣ. ಸೊ ನೋಡಿ, ಕುಡ್ಲು ತಗೊಂಡು ಹೋಗ್ತಾ ಇದ್ದೀನಿ. ಆ ಆಂಟಿ ಇರು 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 ಅಂತಿದ್ದಾರೆ ಅಲ್ಲಿ, ಗೊತ್ತಿರೋರು. ನಾವು ಹೋಗ್ತಾ ಇದ್ದೀನಿ, ಆಮೇಲೆ ಬರ್ತೀನಿ ಅಂತೇಳಿ ಹೊರಟೆ. ಹಿಂದೆ ನೋಡಿ ಒಂದು ನಾಯಿ ಮರಿ. ಆ್ಯಂಡ್ ಯಪ್ಪ ಆಗಲ್ಲಪ್ಪ ಇಂಥ ಕೆಲಸಗಳೆಲ್ಲ ಎಷ್ಟು ಟಫು ಯಪ್ಪ. ಈ ಸುಲಭ ಅಂತ ಅನ್ಕೋತೀವಿ ಅಷ್ಟೇ, ಭಾಳ ಕಷ್ಟ, ಕಷ್ಟಕರ. ವೆದರ್ ಚೆನ್ನಾಗಿದೆ, ಬಿಸಿಲು ಬಂದ್ಬಿಡ್ತು ಆಗಲೇ. ಬಿಸಿಲು ಬಂತು ಅಂದರೆ ಪಕ್ಕ ಮಳೆ ಬಂದೇ ಬರುತ್ತೆ. ಇವತ್ತು ಮಳೇಲಿ ಸಿಗಕ್ಕಂತೀವಿ ಪಕ್ಕ. ಸೊ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ನೋಡಿಲ್ಲ, ಸಾರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ.
ಬಾಂಗು ಆ ಚಿನ್ನೆ ನಿಂದಿರ್ತೀನಿ, ಆ ಚಿನ್ನೆಲ್ಲ ಕೊಂಡು ಹೋಗಂಗ.
ಏನಜ್ಜಿ ಇವರ ಮೆತ್. ನಿನ್ನೆ ನಾನು ಮನೆಗೆ ಹೋಗಿ ವಾಪಸ್ ಬರೋವಾಗ ಮನೆಯಿಂದನೇ ಟೀ ಮಾಡ್ಕೊಬಂದಿದ್ದೆ. ಈಗ ಪಾಪ ಆಂಟಿ ಫುಲ್ಲು ಸುಸ್ತಾಗಿದ್ದು ನೋಡಿ, ನಮ್ಮ ಆಂಟಿ, ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ ಹೋಗಿದ್ರಲ್ಲ, ಅವರು ಊಟ ಎಲ್ಲ ತೊಗೊಬಂದಿದ್ರು. ಬಟ್ ಆದರೂ ಇಲ್ಲೂ ಊಟ ತಿಂದಿದ್ವಿ. ಈಗ ಟೀ ಮಾಡಿಕೊಟ್ರು, ಹೋಗ್ತಾ ಇದ್ದೀನಿ. ಯಪ್ಪಾ.
ಮನೆಯಿಂದ ಆಂಟಿ ಅಡುಗೆ ಮಾಡ್ಕೊಂಡು ತಂದಿದ್ದರು. ಊಟ ಮಾಡೋಣ ಅಂತ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿ. ಆ್ಯಂಡ್ ಈಗ ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಅಪೂರ್ವ ಮಾಡಿರೋದು, ಅವಳು ವ್ಲಾಗ್ ಮಾಡ್ತೀನಿ ಅಂತ ಮಾಡಿರೋದು ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಪೂರ್ವ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ನೋಡ್ತಿದ್ದೀರಾ? ಅಲ್ಲಿ ಅಲ್ಲಿ ಕೂತಿದ್ದಾರಲ್ಲ ಅಲ್ಲಿ ದೊಡ್ಡಮ್ಮ, ಅವ್ರ ಜಮೀನಿದು. ಇಲ್ಲಿ ಇದು ನಮ್ಮಮ್ಮ, ಇದು ನಮ್ಮಪ್ಪ, ಅಲ್ಲಿ ನಮ್ಮ ಅಜ್ಜಿ. ಇಲ್ಲಿ ಬುಸ್ ಬುಸ್ ಕೂತಿದ್ದಾರೆ ಅಲ್ಲಿ ಅಲ್ಲಿ. ಯಾಕಂದ್ರೆ ಬುಸ್ ಬುಸ್ ಅಂತ ಯಾಕೆ ಕರಿತೀವಿ ಅಂದರೆ, ಆ ದೊಡ್ಡಮ್ಮನ ಹೆಸರು ಅದು ನಾಗಮಣಿ, ನಾಗು ನಾಗು ಬರುತ್ತಲ್ಲ, ಅದಕ್ಕೆ ಬುಸ್ ಬುಸ್ ಅಂತ ಹೋಗ್ತೀವಿ. ಇಲ್ಲಿ ನಮ್ಮಪ್ಪ ಅದೆಂತ ಚೆಂಡು ಹೂವು ಏನೋ ಕೀಳ್ತಾ ಇದ್ದಾರೆ. ಇದು Gaganaraj ಅವರು. ಅಲ್ಲಿ ಬೆಂಕಿ, ಇಲ್ಲೂ ಬೆಂಕಿ. ಇಲ್ಲಿ ಊಟ ತಿಂದಿರೋ ತಟ್ಟೆಗಳು. ಹೋಗ್ತಾ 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 ನೋಡಿ ನನ್ನನ್ನು ನಗ್ತಾ ಇದ್ದಾರೆ. ಎಲ್ಲ ಒಂದು ಹುತ್ತ ಇದೆ ಅಲ್ಲಿ ಅಲ್ಲಿ. ನಾನು ಇವಾಗ ಬಂದಿಲ್ಲ, ಸ್ಕೂಲಿಂದ ಬಂದೆ. ನಮ್ಮ ಸ್ಕೂಲ್ ಹೆಸರು GRV ಅಂತ. ಜ್ಞಾನ ಜೊತೆ ನೋಡಿ, ಒಳಗಡೆ ಏನೋ ಇದೆ ಅನ್ನೋ ಕಾಣಿಸ್ತಿದೆ. ನಂಗಂತೂ ಭಯ. ಅಮ್ಮ, ಭಾಳ ಬಿಸಿಲು. ಅಬ್ಬ ಅಮ್ಮ, ಜಮೀನ್ ಜಮೀನ್. ಅಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಅಪ್ಪ ಏನು ಮಾಡ್ತಿದ್ಯಾ? ಆ ಬೆಂಕಿನ? ಇಲ್ಲಲ್ಲ ಕಣಪ್ಪ, ಅಲ್ಲಿಕ್ಕು. ಎಲ್ಲ ಗುಡ್ಡ ಮಾಡಾಕ್ತಿದ್ಯಾ? ನೋಡಿ ಗಿಡಗಳು. ಇಲ್ಲಿ ನಾವು ಅವತ್ತು ನಡ್ಕೊಂಡು ಬಂದಿದ್ವಿ. ಹಾಂ, ಇಲ್ಲಿ ಮೊಳ ಓಡೋತು, ಆ ಕಡೆಗೆ ಹೋತು. ಹಂಬ ಅಲ್ಲಿ ಅಬ್ಬಾ, ನಾನು ಈ ಸತಿ ತರ್ಡು ಪಾಸ್ ಆದರೆ ಫೋರ್ತಪ್ಪ. ಬನ್ನಿ ಅಮ್ಮ. ಅಮ್ಮ, ಅಲ್ಲಿ ಹುತ್ತದೊಳಗೆ ಆವೈತಮ್ಮ, ಹಂಗೆ ಬಂದ್ಬಿಡಬೇಕು. ಎದ್ದು ಬಿದ್ದು ಓಡೋಗ್ತೀರ. ಆ ಅವ್ವ, ಅವ್ ನಿನ್ ಮಾತು ಕೇಳುತ್ತಾ? ಹೇಳಿದ್ಯಾ? ಅವಲೇ ಬಂದಿತ್ತಾ? ನಾವು ಅದೇನೋ ಅಂಕಲ್ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅಮ್ಮ, ಹೋಗಿ ಬರ್ತೀನಿ ಅವ ಆಂಟಿ ಮನೆಗೆ. ಏ, ಏನಾಗಲ್ಲ, ಸುಮ್ಮನೆ ಇರಕ್ಕ. ಅಲ್ಲ ಅಲ್ಲ, ಹಂಗಾಸಿ. ಓ, ಇರು ಇರು, ಬಂದೆ ಬಂದೆ. ನೋಡಿ, ಇಲ್ಲೆಲ್ಲ ಬೆಂಕಿ ಹಾಕಿರೋದೆ. ಬೆಂಕಿ ಬೆಂಕಿ, ಅಲ್ಲಿ ಅಲ್ಲಿ ಬೆಂಕಿ, ಇಲ್ಲಿ ಬೆಂಕಿ, ಇಲ್ಲಿ. ಅವತ್ತು ಇವರೆಲ್ಲ ಬಂದಿದ್ರು ಗೈಸ್, ನಂಗೆ ಕರ್ಕೊಂಡು ಹೋಗಿರ್ಲಿಲ್ಲ. ಇಲ್ಲಿ ಟಾಟಾ ಏಸಿ ಒಂದ್ಸತಿ ಆಗೋತು. ಆ ವಿನೋದಂತೂ ಹಬ್ಬ ತುಂಬ ಬಿಸಿಲಲ್ಲಿ ಇಲ್ಲಿ ಅಲ್ಲಿ ಗಾಯ್ಸ್. ಅಲ್ಲಿ ಅಲ್ಲಿ ಬೆಟ್ಟ ಕಾಣ್ತಿದೆಯಲ್ಲ, ಅಲ್ಲೊಂದು ಮನೆ ಇದೆ, ಕಾಣ್ತಿದೆಯಾ ಗಾಯ್ಸ್ ಅಲ್ಲಿ? ಅದನ್ನು ನಾನು ಇದೇನೋ ಅಂದ್ಕೊಂಬಿಟ್ಟಿದ್ದೆ, ನಮ್ಮ ವೈನಸ್ಕೋಟೆಯಲ್ಲಿ ಬೆಟ್ಟಗಳು ಅವೆಲ್ಲ ಅವೆ, ಅದನ್ನು ಅಂದ್ಕೊಂಬಿಟ್ಟಿದ್ದೆ ಗಾಯ್ಸ್. ಇಲ್ಲೆಲ್ಲ ನಾವು ಆಟಾಡ್ತಿದ್ವಿ ಅವಾಗ. ಇವಾಗ ಆಟ ಆಡೋಕ್ಕೆಲ್ಲ ಈ ಕಡೆ ಸೊಂದಿ ಸೊಂದಿ ಇದೆ. ನಾನಂತೂ ಇಲ್ಲಿ ಗಿಡ ಮರಗಳು ಜಾಸ್ತಿ ಅಲ್ಲಿ ಅವ ಆಂಟಿ ಮನೆ ಹತ್ರ. ಅಲ್ಲಿ ಇದು ಮೊಲ ಆ ಥರದವೆಲ್ಲ ಅವೆ. ಇಲ್ಲ, ಅದೇನೋ ಬೆರೆದಿದ್ದಾರೆ, ಓದ್ತೀನಿ, ತಪ್ಪಾದರೆ ಏನು ಅನ್ಕೊಂಬೇಡಿ.
ಮಾರ್ಕೊಂಬತ್ತಾರೆ ಸ್ಕೂಲ್ಗಳ ಟೈಮಲ್ಲಿ.
ನಾನು ಕಷ್ಟಪಟ್ಟಿದ್ದೇನೆ, ಇವ್ರೆಲ್ಲರೂ ನಮಗೊಂದು ಲೈಕ್ ಕೊಡ್ರಿ.
ಹೇಳಿ ಈಗ.
ಎಲ್ಲಿ?
ಹೇಳ ಈಗ.
Guys, ನಾನು ಸ್ವಲ್ಪ ಕಷ್ಟಪಟ್ಟಿದ್ದೀನಿ. ಅದು ಎಲ್ಲ ಆಯ್ದು ಬೆಂಕಿಗೆ ಹಾಕೋದು, ಮಾಡೋದು ಎಲ್ಲ ಆಯನ್ ಮಾಡಿದ್ದೀನಿ.
ಇಲ್ಲಿ ಕಾಡು ಬಿಕ್ಕಣ್ಣು.
ನಂಗೊಂದ್ ಸ್ವಲ್ಪ ಲೈಕ್ ಕೊಡ್ರಿ ಸರ್.
Like like.
Like like.
ಈ ವಿಡಿಯೋಗೆ.
ಸಬ್ಸ್ಕ್ರೈಬ್.
ಏ ಸುಂದರಾಜ್, ಹೇಳು.
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ
ಸಪೋರ್ಟ್ ಮೋಡ.
ಅಕ್ಕ, ಯಾರ ನಮ್ಮ ಫ್ರೆಂಡ್ಸ್ ಅವ್ರೆ?